Audio Jungle.
Kushtagi ತಾಲೂಕಿನ ಕಂದಕೂರು ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರೀಯ ಜಾನುವಾರು ರೋಗಗಳ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಜಾನುವಾರುಗಳಿಗೆ ಕಾಲುಬಾಯಿ ರೋಗ ಮತ್ತು ಚರ್ಮ ರೋಗದ ಏಳನೇ ಸುತ್ತಿನ ಲಸಿಕಾ ಅಭಿಯಾನ ಕಾರ್ಯಕ್ರಮ ಜರುಗಿತು. ಬಿಜೆಪಿ ಮುಖಂಡರಾದ ರವಿಕುಮಾರ್ ಮದ್ದಾನಿ ಹಿರೇಮಠ್ ಅವರು ಲಸಿಕಾ ಅಭಿಯಾನದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪಶುಪಾಲನಾ ಮತ್ತು ವೈದ್ಯಕೀಯ ಸೇವಾ ಇಲಾಖೆಯ ಹಿರಿಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಸಿದ್ದಲಿಂಗಯ್ಯ ಶಂಕೀನ್ ಅವರು ಮಾತನಾಡಿ, ತಾಲೂಕಿನಾದ್ಯಂತ ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೈದು ದನ ಮತ್ತು ಎಮ್ಮೆಗಳಿದ್ದು, ಹತ್ತಿರದ ಪಶು ವೈದ್ಯಕೀಯ ಸಂಸ್ಥೆಗಳಿಂದ ಸಿಬ್ಬಂದಿಗಳು ಬೆಳಗ್ಗೆ ರೈತರ ಮನೆಗಳಿಗೆ ಹೋಗಿ ಉಚಿತವಾಗಿ ಕಾಲುಬಾಯಿ ರೋಗ ಲಸಿಕೆ ಹಾಗೂ ಚರ್ಮರೋಗ ಗಂಟು ಲಸಿಕೆ ಈ ಎರಡು ಲಸಿಕೆಗಳನ್ನು ಜಾನುವಾರುಗಳಿಗೆ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹಾಕಲಿದ್ದು, ತಾಲೂಕಿನ ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹೇಳಿದರು. ಬಿಜೆಪಿ ಮುಖಂಡರಾದ ರವಿಕುಮಾರ ಮದ್ದಾನಿ ಹಿರೇಮಠ್ ಮಾತನಾಡಿ, ನಾಳೆಯಿಂದ ಜಾನುವಾರುಗಳಿಗೆ ಕಾಲುಬಾಯಿ ರೋಗ ಮತ್ತು ಚರ್ಮ ರೋಗದ ಲಸಿಕೆ ಹಾಕುವ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ರೈತರು ಇದನ್ನು ಉಪಯೋಗ ತೆಗೆದುಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಕಂದಕೂರಪ್ಪ ವಾಲ್ಮೀಕಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದುರ್ಗಮ್ಮ ಹಾದಿಮನಿ, ಸಿಬ್ಬಂದಿಗಳಾದ ಸಂಗಪ್ಪ, ಪ್ರವೀಣ್, ಸೌಮ್ಯ ಪಟ್ಟಣಶೆಟ್ಟಿ, ವೀರೇಶ್, ಕರೀಂ ಸಾಬ್, ಉಮೇಶ್ ಅರಳೇಲಿ ಮಠ, ಶರಣಪ್ಪ ತೊಂಡಿಹಾಳ್, ಪಶು ಸಖಿ ನಿರ್ಮಲಾ ಹಾಗೂ ಕಂದಕೂರು ಗ್ರಾಮದ ಹಿರಿಯರು ಸೇರಿದಂತೆ ಇತರರಿದ್ದರು. ಇದು ಪಿಎಂ ನ್ಯೂಸ್ ದೋಟಿಹಾಳ್ ಜೊತೆ ಜಿಎಂ ನ್ಯೂಸ್ ಕುಷ್ಟಗಿ.
ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ವತಿಯಿಂದ ರಾಷ್ಟ್ರೀಯ ಜಾನುವಾರು ರೋಗಗಳ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಇಂದು ಕುಷ್ಟಗಿ ತಾಲೂಕಿನ ಕಂದಕೂರು ಗ್ರಾಮದಲ್ಲಿ ಕಾಲುಬಾಯಿ ಜ್ವರ ಲಸಿಕೆ ಅಭಿಯಾನ ಮತ್ತು ಚರ್ಮಗಂಟು ರೋಗ ಲಸಿಕಾ ಅಭಿಯಾನಕ್ಕೆ ಇಂದು ಸನ್ಮಾನ್ಯ ಶ್ರೀ ರವಿಕುಮಾರ್ ಮದ್ದಾನಿ ಹಿರೇಮಠ್ ಅಜ್ಜನವರ ಮುಖಾಂತರ ಚಾಲನೆ ನೀಡಲಾಗಿದೆ. ಮತ್ತು ಇದರ ಅಧ್ಯಕ್ಷತೆಯನ್ನು ಗೌರವಯುತವಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ದುರ್ಗಮ್ಮ ಆದಿಮನಿ ಮೇಡಮ್ ಅವರು ಮತ್ತು ಮುಖ್ಯ ಅತಿಥಿಗಳಾಗಿ ಕಂದಕೂರಪ್ಪ ವಾಲ್ಮೀಕಿ ಸರ್ ಅವರು ಮತ್ತು ಊರಿನ ಎಲ್ಲ ಮುಖಂಡರು ಮತ್ತು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಹಿರಿಯರ ಮುಖಾಂತರ ಮತ್ತು ಎಲ್ಲ ನಮ್ಮ ರೈತ ಬಾಂಧವರ ಮುಖಾಂತರ ಎಲ್ಲರೂ ಉಪಸ್ಥಿತರಲ್ಲಿ ಈ ಒಂದು ನಮ್ಮ ಕುಷ್ಟಗಿ ತಾಲೂಕಿನ ಕಾಲುಬಾಯಿ ಜ್ವರ ಲಸಿಕೆ ಮತ್ತು ಚರ್ಮಗಂಟು ರೋಗಕ್ಕೆ ಚಾಲನೆ ನೀಡಲಾಗಿದೆ. ಎಲ್ಲ ನನ್ನ ರೈತ ಬಾಂಧವರಲ್ಲಿ ತಿಳಿಯಪಡಿಸುವುದೆಂದರೆ, ಈ ಸಮಾರಂಭ ಮುಖಾಂತರ ತಿಳಿಯಪಡಿಸುವುದೆಂದರೆ, ಚರ್ಮಗಂಟು ರೋಗ ಮತ್ತು ಕಾಲು ಬಾಯಿ ಜ್ವರ ಲಸಿಕೆಯನ್ನ ನಮ್ಮ ಎಲ್ಲ ಪಶುವೈದ್ಯ ಸಂಸ್ಥೆಗಳಲ್ಲಿ, ಎಲ್ಲ ತಾಲೂಕಿನ ಎಲ್ಲ ಸಂಸ್ಥೆಗಳಿಂದ ಪ್ರತಿ ಗ್ರಾಮಕ್ಕೆ, ಪ್ರತಿ ಮನೆಗೆ ರೈತರಿಂದ ರೈತರ ಮನೆ ಬಾಗಿಲೇ ಉಚಿತವಾಗಿ ನಮ್ಮ ಸಿಬ್ಬಂದಿಗಳು ಪ್ರತಿನಿತ್ಯ ನಾಳೆಯಿಂದ ಏಪ್ರಿಲ್ ಇಪ್ಪತ್ತಾರರಿಂದ ಜೂನ್ ಒಂಬತ್ತರವರೆಗೂ ಉಚಿತವಾಗಿ ಲಸಿಕೆ ಹಾಕಿಸ್ತಾರೆ. ಎಲ್ಲರೂ ಇದರ ರೈತ ಬಾಂಧವರು ಸದುಪಯೋಗ ಪಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಜಾನುವಾರುಗಳು ರೋಗ ಬರದಂತೆ ತಡೆಗಟ್ಟಿ ಆರ್ಥಿಕ ಸಂಕಷ್ಟವನ್ನು ನಾವು ತಡೆಗಟ್ಟಬೇಕಾಗಿದೆ. ಎಲ್ಲರೂ ಸಹಕರಿಸಿ ಈ ಒಂದು ಜಾನುವಾರು ರೋಗಗಳ ಲಸಿಕಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಎಲ್ಲ ರೈತ ಬಂಧುವರಲ್ಲಿ ಕೋರಿಕೊಳ್ಳುತ್ತೇನೆ. ಎಲ್ಲ ನನ್ನ ರೈತ ಬಂಧುಗಳು ತಿಳಿಯಪಡಿಸೋದು ಅಂದರೆ, ಇವಾಗ ನಮ್ಮ ನಾವು ಸಂಸ್ಥೆಗಳಿಂದ ಎಲ್ಲ ನಮ್ಮ ಸಿಬ್ಬಂದಿಗಳು ನಿಮ್ಮ ಮನೆಗಳಿಗೆ ಬಂದು ಎರಡು ಲಸಿಕೆಯನ್ನು ಹಾಕ್ತಾರೆ. ಒಂದು ಕಾಲು ಬಾಯಿ ಜ್ವರ ಲಸಿಕೆ ಕಾರ್ಯಕ್ರಮ ಒಂದು, ಮತ್ತೆ ಇನ್ನೊಂದು ಚರ್ಮಗಂಟು ರೋಗ, ಎರಡು ಲಸಿಕೆಯನ್ನು ಹಾಕ್ತಾರೆ. ಪ್ರತಿ ಆರು ತಿಂಗಳು ಒಮ್ಮೆ ಹಾಕ್ತೀವಿ. ಈ ಸತಿ ಇವಾಗ ಮತ್ತೆ ನಾಳೆಯಿಂದ ಎರಡು ಲಸಿಕೆಯನ್ನ ನಾವು ಹಾಕ್ತಾ ಇದೀವಿ. ಎಲ್ಲರೂ ಈ ಲಸಿಕೆಯನ್ನು ಹಾಕ್ಸ್ಬೇಕು. ಕಾಲು ಬಾಯಿ ಜ್ವರ ಬಂದ್ರೆ ಏನಾಗುತ್ತೆ ಅಂದ್ರೆ, ಆ, ಜಾನುವಾರುಗಳಲ್ಲಿ ಅತಿಯಾದ ಜ್ವರ, ನಿಶಕ್ತಿ ಆಗುತ್ತೆ. ಆಮೇಲೆ ಆ, ಬಾಯಿಯಲ್ಲಿ ಗುಳ್ಳೆ ಆಗೋದು, ಕೆಚ್ಚಲಿನಲ್ಲಿ ಗುಳ್ಳೆ ಆಗೋದು, ಮತ್ತೆ ಗೊರಸಲ್ಲಿ ಗುಳ್ಳೆ ಆಗಿ ಆ, ಈ ಜಾನುವಾರುಗಳು ಏನಾಗುತ್ತೆ, ಗರ್ಭ ಆ, ಒಂದು ಗರ್ಭ ಕಟ್ಟುವಿಕೆ ಆಗ್ಬೋದು ಅಥವಾ ಹಾಲಿನ ಇಳುವರಿ ಆಗ್ಬೋದು, ಎಲ್ಲ ಕಡಿಮೆ ಆಗುತ್ತೆ. ಆದ್ರಿಂದ ಇದರಿಂದ ರೈತರು ಆರ್ಥಿಕವಾಗಿ ಸಂಕಷ್ಟವನ್ನು ಎದುರಿಸ್ತಾರೆ. ಆದ್ರಿಂದ ಕಾಲುಬಾಯಿ ಜ್ವರ ಲಸಿಕೆ ಕಡ್ಡಾಯವಾಗಿ ಎಲ್ಲರೂ ಹಾಕ್ಸ್ಬೇಕಂದು ಈ ಮೂಲಕ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಕುಷ್ಟಗಿ ತಾಲೂಕಿನಿಂದ ಎಲ್ಲ ನನ್ನ ರೈತ ಬಾಂಧವರಲ್ಲಿ, ತಾಲೂಕಿನ ಸಮಸ್ತ ರೈತ ಬಾಂಧವರು ಕೋರಿಕೊಳ್ಳುತ್ತೇನೆ. ಮತ್ತು ಇನ್ನೊಂದು ರೋಗ, ಚರ್ಮಗಂಟು ರೋಗ ಬಗ್ಗೆ ಸಹ ನಾವು ಆ, ಕಾಲುಬಾಯಿ ಜ್ವರ ಲಸಿಕೆ ಜೊತೆ ಹಾಕ್ತಾ ಇದ್ದೇವೆ. ಈ ಚರ್ಮಗಂಟು ರೋಗ ಹಲವಾರು ಗ್ರಾಮಗಳಲ್ಲಿ ಸಹ ಈ ಹಿಂದೆ ಬಂದು ಹಲವಾರು ಜಾನುವಾರುಗಳು ಸಹ ಸಾವಿಗೀಡಾಗಿದ್ದಾವೆ. ಆದ್ರಿಂದ ಏನಾಗುತ್ತೆ, ಈ ಚರ್ಮಗಂಟು ರೋಗ ಬಂತು ಅಂದ್ರೆ ಮೈ ಮೇಲೆಲ್ಲ ದನಗಳಿಗೆ ಗುಳ್ಳೆಗಳಾಗೋದು, ಆಮೇಲೆ ಆ ಗುಳ್ಳೆಗಳು ಉಡಿಯೋದು, ಸುಮಾರು ಒಂದು ಎರಡರಿಂದ ಐದು ಸೆಂಟಿಮೀಟರ್ ಗುಳ್ಳೆ ಆಗಿ ಹೊಡಿತವೆ, ಮೈ ತುಂಬ ಗುಳ್ಳೆಗಳಾಗ್ತವೆ, ಆಮೇಲೆ ನಿಶಕ್ತಿ ಆಗ್ತವೆ, ಆಮೇಲೆ ಕಾಲುಗಳೆಲ್ಲ ಬಾವುಗಳು ಬರ್ತವೆ. ಆದ್ರಿಂದ ಆ ರೋಗ ಬಂತು ಅಂದ್ರೆ ಆ, ಎಲ್ಲಾ ಜಾನುವಾರುಗಳು ಒಂದು ಅದಕ್ಕೆ ಚಿಕಿತ್ಸೆ ಇಲ್ಲ, ಆ ರೋಗಕ್ಕೆ ಚಿಕಿತ್ಸೆ ಇಲ್ಲ. ಮತ್ತೆ ಆ, ಏನಂತ ಹೇಳ್ತೀವಿ, ಲಸಿಕೆ ಸಹ ನಾವು ಇದುವರೆಗೂ ಇದಾಗಿಲ್ಲ. ಅದ್ರ ಬದಲು ನಾವು ಗೋಟ್ ಪಾಕ್ಸ್ ವ್ಯಾಕ್ಸಿನ್ ಅಂತ ಮಾಡ್ತಾ ಇದೀವಿ. ಅದರಿಂದ ನಮ್ಮಲ್ಲಿ ಪ್ರಿವೆನ್ಷನ್ ಆಗ್ತಾ ಇದೆ. ದಯವಿಟ್ಟು ಈ ಎರಡು ಲಸಿಕೆಯನ್ನ ನಾ ಮಾಡಿಸಿ ಈ ರೋಗವನ್ನು ತಡೆಗಟ್ಟಬೇಕಂತ ಈ ಮೂಲಕ ಎಲ್ಲ ನನ್ನ ರೈತ ಬಾಂಧವರಲ್ಲಿ ಕೋರಿಕೊಳ್ಳುತ್ತೇನೆ. ಡಾಕ್ಟರ್ ಸಿದ್ದಲಿಂಗ ಶಂಕಿ, ಹಿರಿಯ ಪಶುವೈದ್ಯರು. ಈ ಚಾಲನೆ ನೀಡಿದ ನಮ್ಮ ರವಿ ಅಜ್ಜೂರವರು ಒಂದು ಮಾತಾಡಬೇಕಂತ ಕೋರಿಕೊಳ್ಳುತ್ತೇನೆ.
ಕಂದಕೂರು ಗ್ರಾಮದ ದುರ್ಗಮ್ಮ ಹಾದಿಮನಿ ಅಧ್ಯಕ್ಷರಾದಿಯಾಗಿ ಕಂದಕೂರಿನ ಎಲ್ಲ ಗಣ್ಯಮಾನ್ಯರೇ ಹಾಗೂ ಕೃಷಿಕ ಬಂಧುಗಳೇ, ಈ ಒಂದು ಲಸಿಕಾ ಕಾರ್ಯಕ್ರಮ ಕಾಲುಬೇನೆ ಕಾಲು ಬಾ ಕಾಲುಬೇನೆ ಮತ್ತು ಬಾಯಿಬೇನೆ, ಚರ್ಮಗಂಟು ರೋಗ, ಇವೆರಡೂ ರೋಗಗಳಿಗೆ ಲಸಿಕಾ ಕಾರ್ಯಕ್ರಮವನ್ನು ಒಂದು ಆಂದೋಲನದ ರೀತಿಯಲ್ಲಿ ತಾಲೂಕಾದ್ಯಂತ ನಾಳೆಯಿಂದ ಪ್ರಾರಂಭವಾಗುತ್ತೆ. ಈ ಒಂದು ಲಸಿಕಾ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ರೈತರು ಭಾಗಿಯಾಗಿ ತಮ್ಮ ದನಕರು ಜಾನುವಾರುಗಳಿಗೆ ಈ ಒಂದು ಕಾರ್ಯಕ್ರಮವು ಮನೆ ಮನೆಗೆ ಮುಟ್ಟುವಂತೆ ಅದರಲ್ಲಿ ಭಾಗಿಯಾಗಿ ತಾವು ತಮ್ಮ ಜಾನುವಾರುಗಳನ್ನು ರಕ್ಷಿಸಬೇಕು ಅಂತ ನನ್ನಲ್ಲಿ ನನ್ನ ಒಂದು ವೈಯಕ್ತಿಕ ಮನವಿ.
ಈ ಕಾಲು ಬೇನೆ ಮತ್ತು ಬಾಯಿ ಬೇನೆ ಇದು ಅಂಟು ರೋಗ. ಒಂದು ಜಾನುವಾರದಿಂದ ಇನ್ನೊಂದು ಜಾನುವಾರಕ್ಕೆ ಹರಡುವಂಥ ರೋಗವಾಗಿರುತ್ತೆ. ಈ ಚರ್ಮಗಂಟು ರೋಗ ಇದು ದನಗಳು ಸಾಯುವ ಒಂದು ರೀತಿಯಲ್ಲಿ ರೋಗವಾಗಿರುತ್ತೆ. ಇದನ್ನು ತಡಿಬೇಕಾಗಿತ್ತು ಅಂತಂದ್ರೆ ನಾವು ಈ ಇಲಾಖೆಯ ಲಸಿಕಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜಾನುವಾರುಗಳನ್ನು ರಕ್ಷಿಸಬೇಕು. ಅದರ ಜೊತೆಗೇನೆ ರೈತರಿಗೆ ಒಂದು ಮನವಿ, ಕೊಟ್ಟಿಗೆಯನ್ನು ಶುಚಿತ್ವವಾಗಿ ಇಡಬೇಕಾಗುತ್ತೆ, ಉಣ್ಣೆಗಳು ಬಾರದಂತೆ ನೋಡಿಕೊಳ್ಬೇಕು. ಅಂದಾಗ ಮಾತ್ರ ಈ ಲಸಿಕೆ ಹಾಕಿದ್ರೂ ಕೂಡ ನಾವು ಕೊಟ್ಟಿಗೆಯನ್ನ ಶುಚಿತ್ವವಾಗಿ ಇಟ್ಟರೆ ಮಾತ್ರ ನಾವು ಈ ಒಂದು ರೋಗದಿಂದ ಹೊರಗೆ ಬರಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಈ ರೋಗ ಬಂದ ಮೇಲೆ ಗರ್ಭ ಕಟ್ಟುವ ಕಟ್ಟುವಿಕೆಯಲ್ಲಿ ವಿಳಂಬ ಒಂದು ವಿಳಂಬ ನೀತಿಯನ್ನ ನೋಡಬೇಕಾಗುತ್ತೆ. ಆಮೇಲೆ ಹಾಲಿನಲ್ಲಿ ಇಳುವರಿಯನ್ನ ಕಡಿಮೆ ರೀತಿಯಲ್ಲಿ ನಾವು ಕಾಣಬೇಕಾಗುತ್ತೆ. ಇವೆಲ್ಲವೂ ಬಂದಾಗ ರೈತರಿಗೆ ಆರ್ಥಿಕ ಭದ್ರತೆಯಿಂದ ಹೊರಗೆ ಬರ್ತಾರೆ ರೈತರು, ಅವರಿಗೆ ಆರ್ಥಿಕ ಭದ್ರತೆ ಇಲ್ಲದಂಗಾಗುತ್ತೆ. ಹಾಗಾಗಿ ಇದಕ್ಕೇನಂತಾರೆ ಅಂತಂದ್ರೆ ಎಕನಾಮಿಕಲಿ ಸ್ಕೇರ್ಸಿಟಿ ಆಫ್ ಮನಿ ಅಂತಾರ. ಇದು ಹಣದ ಕೊರತೆ ಹೆಂಗ ಬರುತ್ತೆ ಅಂತಂದ್ರೆ ಈ ರೋಗಗಳಿಂದ ವಿಮುಕ್ತಿಗೊಂಡಾಗ ಆರ್ಥಿಕ ಭದ್ರತೆ ರೈತರಲ್ಲಿ ಮೂಡಿ ಬರುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ರೈತರು ಭಾಗವಹಿಸಿ ಈ ಒಂದು ಲಸಿಕಾ ಕಾರ್ಯಕ್ರಮವನ್ನು ಉಪಯೋಗ ತೆಗೆದುಕೊಂಡು ರೋಗ ಬಾರದಂತೆ ಎಲ್ಲಾ ರೈತರು ನೋಡಿಕೊಂಡಾಗ ಮಾತ್ರ ತಮ್ಮ ಆರ್ಥಿಕ ಭದ್ರತೆ ಹೆಚ್ಚಾಗುತ್ತೆ. ಇದರಿಂದ ಅನುಕೂಲ ತೆಗೆದುಕೊಂಡು.